ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಅವಶ್ಯ.
Welcome back to Navya Devi Prasad YouTube channel. ಇವತ್ತು ನಾನು ನನ್ನ ಚಾನಲಲ್ಲಿ ನಮ್ಮ ಊರಿನ ದೇವಸ್ಥಾನವಾದಂತಹ ನಮ್ಮ ಹತ್ತಿರದ ದೇವಸ್ಥಾನ ದೋಂತಿಲದಲ್ಲಿ ಶ್ರೀ ಮಹಾವಿಷ್ಣು ಮತ್ತು ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವರಿರುವಂಥದ್ದು. ಅಲ್ಲಿ ಇವಾಗ ಬ್ರಹ್ಮಕಲಶದ ಕೆಲಸ ಎಲ್ಲ ಆರಂಭವಾಗಿದೆ. ಇನ್ನು ಸ್ವಲ್ಪವೇ ಸಮಯದಲ್ಲಿ ಬ್ರಹ್ಮಕಲಶ ಕೂಡ ಆಗಲಿಕ್ಕಿದೆ. ಈ ಬ್ರಹ್ಮಕಲಶಕ್ಕೆ ಬೇಕಾಗಿರುವಂಥ ಎಲ್ಲ ಪೂರ್ವ ಸಿದ್ಧತೆಗಳು ಕೂಡ ನಡೀತಾ ಇದೆ.
ಹಾಗೆಯೇ
ಶ್ರೀ ಮಹಾವಿಷ್ಣು ಮತ್ತು ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಏನಿದೆ ಅದರ ಜೀರ್ಣೋದ್ಧಾರದ ಪ್ರಯುಕ್ತ ಪ್ರತಿಷ್ಠಾಪನೆ ಆಗಲಿರುವಂತಹ ಷಡಾಧಾರ ಮತ್ತು ಗರ್ಭನ್ಯಾಸಗಳನ್ನು ಮೆರವಣಿಗೆಯ ಮೂಲಕ ಅದ್ಧೂರಿಯಾಗಿ ದೇವಸ್ಥಾನಕ್ಕೆ ತರಲಾಗಿತ್ತು.
ಹಾಗೆ
ಅದರ ಪ್ರತಿಷ್ಠಾಪನೆಯನ್ನು ಫೆಬ್ರವರಿ ಇಪ್ಪತ್ತ ಐದರಂದು ಬೆಳಿಗ್ಗೆ ಮಾಡಿರುವಂಥದ್ದು. ಒಂದು ಒಳ್ಳೆ ಶುಭ ಮುಹೂರ್ತದಲ್ಲಿ ಆಧಾರಶಿಲಾ ಪ್ರತಿಷ್ಠೆ ಮತ್ತು ಷಡಾಧಾರ ಪ್ರತಿಷ್ಠೆಯನ್ನು ಮಾಡಿರುವಂಥದ್ದು.
ಈ ಒಂದು
ಪುಣ್ಯ ಕಾರ್ಯಕ್ಕೆ ಪೂಜ್ಯರಾದಂತಹ ಶ್ರೀಧಾಮ ಮಾಣಿಲದ ಶ್ರೀ ಕರ್ಮಯೋಗಿ ಯೋಗಿ ಕೌಸ್ತುಭ ಮೋಹನ್ದಾಸ ಪರಮಹಂಸ ಸ್ವಾಮೀಜಿಯವರು ಕೂಡ ಆಗಮಿಸಿದ್ರು. ಅವರ ಆಗಮನ ಯಾವ ರೀತಿ ಇತ್ತು ಮತ್ತು ಅವರನ್ನು ಯಾವ ರೀತಿ ನಾವು ಸ್ವಾಗತಿಸಿಕೊಂಡೆವು ಮತ್ತು ಅಲ್ಲಿ ಯಾವ ರೀತಿ ಪೂಜೆಗಳೆಲ್ಲ ನಡೆದಿತ್ತು, ಸ್ವಾಮೀಜಿಗಳ ಆಶೀರ್ವಚನ ಹೇಗಿತ್ತು, ಇವೆಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಬನ್ನಿ ಹಾಗಿದ್ರೆ ವಿಡಿಯೋ ಪೂರ್ತಿ ನೋಡ್ಕೊಂಡು ಬರೋಣ. ಈಗ ಸ್ವಾಮೀಜಿಯವರು ಆಗಮಿಸ್ತಾರೆ. ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ.
ಸಹಸ್ರನಾಮನಿ ಪುರುಷಾಯ ಶಾಶ್ವತಿ ಸಹಸ್ರಮೂರ್ಧಧಾರಿಣೇ ನಮ ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಜಗದಿತಾಯ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಅವಶ್ಯ. ಮಹಾಗಣಪತಿ ಮನಸೋಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಗಣಪತಿಯವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ ಗೋವಿಂದ. ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಅವಶ್ಯ.
ನಾವೆಲ್ಲರೂ ಬಂದು ಕೂತ್ಕೊಂಡಿದ್ದೇವೆ. ಸ್ವಾಮೀಜಿಯವರು ಇನ್ನು ಕೆಲವೇ ಹೊತ್ತಿನಲ್ಲಿ ಆಶೀರ್ವಚನವನ್ನು ನೀಡಲಿಕ್ಕಿದ್ದಾರೆ.
ಆಮೇಲೆ ನಾವೆಲ್ಲ ಫೋಟೋ ತೆಗೆಸ್ಕೊಂಡ್ವಿ, ವಿಡಿಯೋ ಮಾಡಿದ್ದಾಯಿತು. ನೋಡಿ, ಎಲ್ಲರೂ ಕೂಡ ಒಟ್ಟಿಗೆ ನಿಂತ್ಕೊಂಡಿದ್ದೇವೆ. ನಮಗೆ ಚಹಾ ಕುಡಿಲಿಕ್ಕಿತ್ತು, ಚಹಾ ತಿಂಡಿ ಎಲ್ಲ ಇತ್ತು. ಚಹಾ ತಿಂಡಿ ಎಲ್ಲ ಆದಮೇಲೆ ಬಂದು ಫೋಟೋ ತೆಗೆಸಿಕೊಂಡದ್ದು, ವಿಡಿಯೋ ಎಲ್ಲ ಮಾಡಿಸ್ಕೊಂಡ್ವಿ. ನಾವು ಟೈಲರಿಂಗ್ ಹೋದಾಗ ಫ್ರೆಂಡ್ಸ್ ಆಗಿದ್ವಿ, ಅವರೆಲ್ಲ ಸಿಕ್ಕಿದ್ರು, ನನಗೆ ತುಂಬ ಖುಷಿಯಾಯಿತು. ಹಾಗೆ ನೋಡಿ, ಸುಪ್ರೀತಕ್ಕ ಇದ್ದಾರೆ ಅಲ್ಲಿ. ಸೊ ಅವ್ರು ಕೂಡ ಮಾತಾಡಿಸಿದ್ರು.
ಕಾರ್ಯಕ್ರಮದ ಧರ್ಮಸಭೆಗೆ ಪೋವೊಂದುಲ್ಲ. ಧರ್ಮಸಭೆಟ್ ಭಗವದ್ ಭಕ್ತರೇನ ನಿಕ್ಲು ಮಾತೆರ್ಲ ಹೆಚ್ಚಿನ ಸಂಖ್ಯೆಡ್ ಬತ್ತದು ಈ ಒಂಜಿ ಸಭೆಟ್ ಭಾಗವಹಿಸವಡು. ಈ ಧರ್ಮಸಭೆಟ್ ಮಾನ್ಯ ಮಾಣಿಲದ ಸ್ವಾಮೀಜಿಲು ಆಶೀರ್ವಚನ ಮಲ್ಪೆರೊಲ್ಲೆರ್. ಅಂಚನೆ ನಮ್ಮ ಕ್ಷೇತ್ರದ ತಂತ್ರಿಲಾಯಿನಂಚಿನ ಶ್ರೀಯುತ ಕಾರ್ತಿಕ್ ತಂತ್ರಿ ಎಂಬೆರುಲ್ಲ ನಮ್ಮ ಹಿತನುಡಿ ಮಲ್ಪೆರಗುಳ್ಳೆರು. ಐದು ಬೊಕ್ಕ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ವಲಯ ಮೇಲ್ವಿಚಾರಕರನ ಶ್ರೀಯುತ ಆನಂದ.
ಸುಬ್ರಹ್ಮಣ್ಯೇಶ್ವರಾಯ ನಮಃ.
ಎಲ್ಲರನ್ನೂ ಕೂಡ ವೇದಿಕೆಗೆ ಆಹ್ವಾನಿಸಿ ಆಯಿತು. ಇದೀಗ ಪ್ರಾರ್ಥನೆಯನ್ನು
ಪಾಲಿಸೋ ಶುಭಂತ ಶೋಕ.
ಆ ಮಹಾವಿಷ್ಣುವನ್ನು ಸುಬ್ರಹ್ಮಣ್ಯೇಶ್ವರನನ್ನು ಮನಸಾ ಧ್ಯಾನಿಸಿ.
ಎಲ್ಲರನ್ನು ಸ್ವಾಗತಿಸಿದ ಮೇಲೆ ಆ ಸ್ವಾಮಿಗಳಿಗೆ ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ವಲಯ ಮೇಲ್ವಿಚಾರಕರಾದ ಆನಂದ ಡಿ ಬಿ ಇವರಿಗೆ ಕೌಕ್ರಾಡಿ ಒಕ್ಕೂಟಾಧ್ಯಕ್ಷರಿವರು ಬಾಲಕೃಷ್ಣ ಗೌಡ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಾರೆ.
ಗುಣವಂತೇಶ್ವರ್ ಭಟ್ ಇವರನ್ನು.
ಭಗವದ್ ಭಕ್ತರೇ, ಸೇರ್ನಂಚಿನ ಮಾತಾ ಭಕ್ತ ಬಾಂಧವರೇ, ವೇದಿಕೆ ಡಿಪ್ಪನಂಚಿನ ಮಾತಾ ಸ್ವಾಮೀಜಿಲು ಅಂಚನೆ ತಂತ್ರಿ ವರ್ಗದರ್ಲು ಮುಕ್ತಸರ್ರೆಲ್ಲರು ಮುಗ್ಲೆ ಮಾತರಿಗಳ ಒಂದೇ ವಂದನೆ ಮತ್ತೊಂದು ಈ ಕ್ಷೇತ್ರದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಪ್ರಾಸ್ತಾವಿಕವಾದ ಪಾತ್ರ ಪನ್ಪುನ ಒಂದು ದೇಶಗಳನ್ನು ವೇದಿಕೆಗಳಲ್ಲಿ ಎರಡು ಸಾವಿರತ್ತ ಏಳನೇ ವಿಷಯವಿಡು ಈ ಕ್ಷೇತ್ರನು ಜೀರ್ಣೋದ್ಧಾರ ಮಲ್ಪಡು ಪನ್ಪುನಂಜಿ ನೆಲೆಟ್ಟು ಊರದ ಸಮಸ್ತ ಭಗವದ್ಭಕ್ತರ ಮಾತ ಒಂಜಿ ಸಭೆ ಸೇರಿದು ಚೇಕೋಡು ಸುಬ್ರಹ್ಮಣ್ಯ ಭಟ್ರನ ದೈವಜ್ಞರದಲ್ಲಿತ್ತದು ಒಂಜಿ ವಾರದ ಪ್ರಶ್ನಾ ಚಿಂತನೆ ನಡತದೆ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪಾರಾಯಣೆ ಭಕ್ತಾಭಿಷ್ಟ ಪ್ರದೇ ದೇವಿ ಶಕ್ತಿರೂಪೇ ಸನಾತನಿ ಗುಣಾಶ್ರಯ ಗುಣಮಯ ನಾರಾಯಣಿ ನಮಸ್ತುತೆ. ನಿತ್ಯಾನಂದಂ ಬ್ರಹ್ಮಾನಂದಂ ಬ್ರಹ್ಮಸ್ವರೂಪಂ ನೀಲವರ್ಣಂ ತ್ರಿಲೋಕಜ್ಞಾನಿ ಶ್ರೀ ಗುರುದೇವಂ ಓಂ ನಮೋ ನಿತ್ಯಾನಂದ. ತುಳುನಾಡದ ಪರಶುರಾಮ ಸೃಷ್ಟಿಡು ಕಟೀಲ್ದಪ್ಪೆ ಉಳ್ಳಾಲ್ತಿನ ಸ್ಮರಣೆ ಮಂತೊಂದು ಅಂಚನೆ ಅಪ್ಪೆ ಮಹಾಲಕ್ಷ್ಮಿನ ಸನ್ನಿಧಾನ ಆವಡೊಂದು ಆಂಡ ಆ ಕ್ಷೇತ್ರಕ್ಕೆ ಶ್ರೀಧಾಮ ಅಂದ್ ಪುದರ್ ಕೊರ್ದು ಕಟೀಲದ ಅನಂತಣ್ಣೆ ಕಮಲಾ ಪ್ರಸಾದ ಶರಣ್ಯರ ಮಾರ್ಗದರ್ಶನ. ಅಂಚನೆ ಅಕ್ಲೇನ್ ಪೂರ ಇನಿ ನೆಂತೊಂದು ಇನಿ ತಂತ್ರಗಳಲ್ಲಿ ಪರಂಪರೆದ ತಂತ್ರಗಳು ಕೆಮ್ಮಿಂಜ ಪಣ್ಣನ ಒಂಜಿ ಪಾರಂಪರಿಕ ವೈನಿಂಚಿನ ತಂತ್ರಸ್ಥಾನ ಇತ್ತಿನ ಒಂಜಿ ಮನೆತನ. ಅಂಚೆ ವಾಸ್ತುಶಿಲ್ಪಿಲುಲ್ಲೇರು ಅಂಚೆನೆ ನಿಕ್ಲೆಗ್ ಗೋರೆ ಆರು ಮಾರ್ಗದರ್ಶನ ಮಂತೊಂದುಲ್ಲೇರು. ಈ ಮೂಜಿ ಜನನು ನನ್ನ ವಾಕಾಲಗ್ಲ ಬದಲಾವಣೆ ಮನ್ಪೆರೆ ಹೆಚ್ಚು. ಇನಿ ತೂಲೆ ಯಾನು ನಿಂದಾಯ ಪನ್ಪೆ ಪಣ್ಣಣ್ಣ ಒಂಜಿ ದೇವಸ್ಥಾನ ಉಪ್ಪುನಿ ದೇವಸ್ಥಾನ ಪುರಾತನ ದೇವಸ್ಥಾನ ಜೀರ್ಣೋದ್ಧಾರ ಪನ್ಪುನ ಎತ್ತೋ ಜನ್ಮ ಜನ್ಮಾಂತರದ ಪುಣ್ಯದ ಫಲ ಪುರಕ್ಲೆಗ್ಲ ತಿಕ್ಕುಜಿ. ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದು ಎತೋ ಜನ ಆದು ಪೋತೇರು. ಆಂಡ ನಿಖಲ್ನ ಕಾಲಾಗ ಒಂದು ಒದಗದು ಬೈತು ಒಂದು ನಿಖಲ್ನ ಭಾಗ್ಯ ಇನ್ನೇನು ಸರಿ ಅರ್ಥ ಮಂತ.
ಈ ಅವಕಾಶ ನಿಕ್ಲೆ ದೇವೇರಿ ನಿಕ್ಲೆಗೆ ಕೊಡ್ತೇರು. ನನ್ನ ನಿಕ್ಲ ಜೋಕುಲ್ ಜೋಕುಲ್ನ ಕಾದಾಡ್ಲ ಜೋಕುಲು ನಿಕ್ಲ ಪುದರು ಈ ಜೀರ್ಣೋದ್ಧಾರಾಗ ಎನ್ನ ಅಜ್ಜರಿತ್ತೇರು, ಎನ್ನ ಪೊಪ್ಪ ಇತ್ತೇರು, ಎನ್ನ ಅಮ್ಮ ಇತ್ತೇರು, ಎನ್ನ ಅಣ್ಣ ಇತ್ತೇರು ಜೋಕುಲು ಪನ್ಪುನ ಕಾಲ ಬರ್ಪು, ಆ ಸ್ಥಿತಿ ಬರ್ಪುಂಡು. ಅದಕ್ಕೋಸ್ಕರ ಈ ಜೀರ್ಣೋದ್ಧಾರದ ಪ್ರಕ್ರಿಯೆ ಪೂರೆಲ್ಲ ಸಕ್ರಿಯವಾದ ಪಾಲ್ಪಡೆತು ಪೊರ್ಲುಡು ನಡಪೋಡು. ಬಾಬಾಜಿ ಉಪಕಾರ ಸ್ಮರಣೆ ಇಜ್ಜಿ, ಸ್ವಾಮಿ ನಿಷ್ಠೆ ಇಜ್ಜಿ, ವೃತ್ತಿ ಪ್ರೀತಿ ಇಜ್ಜಿ, ನಮ್ಮ ಧನಿಕಲು ಪನ್ಪುನ ಪ್ರೀತಿ ಇಜ್ಜಿ, ಧನಿಕಲಿಗೆ ಕೆಲಸದ ನಿಮಿತ್ತ ಪ್ರೀತಿ ಇಜ್ಜಿ. ದೇಪಂಡ ಪೂರ ನಮ್ಮ ಅಂತರ ಕ ದೂರ ದೂರ ಅವನು ಈ ಅಂತರ ಮುಟ್ಟಾವಡೊಂದಾಂಡ ಈ ಬಾಂಧವ್ಯ ಹಿಂದೂ ಸಮಾಜದ ಬಾರಿ ಗಟ್ಟಿ ಮನ್ಪೊಡಾಯಿನ ಕೆಲಸ ಇನ್ನಿತ ದಿನೋಡ ಆವಡಾತ ಸರಿ ಅರ್ಥ ಮಂತೊಂದು. ಐಕೋಸ್ಕರ ಪನ್ಪುನಿ ಎಲ್ಲಂದ ಬ್ರಹ್ಮ ಕಲಶ ಸದ್ಗುಣಶೀಲ ಬ್ರಹ್ಮ ಕಲಶ ಆವಡು ಚಂದುಂಡು ಭಗವಂತೆ ಬಾಲಾಲಯಡು ಕುಲ್ಲಾದ ನಮ್ಮ ಅವೇನು ಗರ್ಭಗುಡಿಟ್ಟು ಅಲಂಕಾರಯುಕ್ತವಾದ ದೇವೇರು ಶೋಭಾಯಮಾನವಾದ ಎಲ್ಲಂಜಿ ಬ್ರಹ್ಮ ಕಲಶದ ದಿನ ನಮ್ಮ ಶುಭೋದಯವಾದ ನಡಪಾದ ಕೊರ್ಕ ಐಕ್ ದೇವರು ಶಕ್ತಿ ಕೊರಡೊಂದು ಪ್ರಾರ್ಥನೆ ಮಂತದ್ದು. ವೇದಿಕೆ ರೀತಿನ ನಮ್ಮ ಆಚಾರ್ಯರು ಶಿಲ್ಪ ನಮ್ಮ ತಂತ್ರಿಲು ಅಂಚನೆ ಬಹುಶಃ ಶಿಲ್ಪಿಲ್ಲ ಒಳ್ಳೆಯರು ಅಕ್ಲೆಲ್ಲ ಶರಣಾರ್ಥಿನ ಸಮರ್ಪಣೆ ಮಂತದ್ದು. ನಮ್ಮ ಪೂರ ಎಡ್ಡೆ ಮನಸ್ಸುಡು ಎಡ್ಡೆ ಪ್ರೀತಿಡು ಈ ಕ್ಷೇತ್ರದ ಅಭ್ಯುದಯ ನಿಕ್ಲ ಬಗ ಭವಿಷ್ಯತ್ತಿಡು ಸನಾತನ ಹಿಂದೂ ಧರ್ಮದ ಅಭ್ಯುದಯ ಪನ್ಪುನ ನೆಲೆಟು ಪೂರೆಲ್ಲ ಭಕ್ತಿಡು ಶ್ರದ್ಧೆಡು ಸೇವೆ ಮನ್ಪುನೆ ಐಕ್ ದೇವರ ಶಕ್ತಿ ಕೊರಡೊಂದು ಪ್ರಾರ್ಥನೆ ಮಂತದ್ದು. ಯಾನು ಭಾರಿ ಬ್ರಹ್ಮ ಕಲಶ ಪೋತೆ ಏತೋ ಪುರಾತನ ದೇವಸ್ಥಾನ ಜೀರ್ಣೋದ್ಧಾರ ತೂತೆ ಇನಿ ಶರಣ ಎರುಲ್ಲೆ ಎನ್ನ ಇರುವತ್ತೆನ್ಮ ವರ್ಷದ ಅನುಭವ ಯಾನು ಸರಿಯಾಯಿನ ಒಂಜಿ ಸಾರಥ್ಯ ಪಂಡ ಶರಣಾಯನಂಚಿನ ವ್ಯಕ್ತಿತ್ವ. ಯಾನು ಮುರಣಿ ಆರ್ನ ದೇವಸ್ಥಾನ ಸೊನ್ನಿಲ್ಲ ಎತ್ತೆ ಈತ ಪ್ರಾಯ ಅಂಡಲ ಒರಿಯಾಗ ಮನಸ್ಸಿಗೆ ಬೇನೆ ಮನ್ಪಂದು ಬತ್ತಿನಕ್ಲೆಗೆ ಬೇಜಾರಾವಂದಿಲ್ಲಕ್ಕ ಅಂತ ದೇವರು ಸದಾ ರಕ್ಷಣೆ ಮನ್ಪಡು, ಉತ್ತರ ಉತ್ತರ ಅಭಿವೃದ್ಧಿ ಮನ್ಪಡು ಪ್ರಾರ್ಥನೆ.
ಹಸ್ತಶ್ರವಣಚಲನತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುತ ಪುರುಷಾಯ ತುಭ್ಯಂ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಳಂ ಗರುಡಧ್ವಜ. ಷಡಾನನಂ ಕುಂಕುಮ ಎಡ್ಡೆ ಕಾರ್ಯೋಟು ನಮ್ಮ ಪಾಲ್ಪಡೆಯೋಡು ಅಂಡ ಸ್ವಾಮಿ ನಂಗೆ ಬಾರಿ ಶೋಕಟೆ ಎಡ್ಡೆ ಒಂಜಿ ಸಂದೇಶನ ಮಾರ್ಗದರ್ಶನ ಪೂರ ನಂಗೆ ಕೊರ್ತೇರು. ಪರಮ ಪೂಜ್ಯ ಸ್ವಾಮಿಲೇನ ಮಾರ್ಗದರ್ಶನ ಅವು ಏತೋ ಕ್ಷೇತ್ರ ಜೀರ್ಣೋದ್ಧಾರ ಆತಂಡು ಏತೋ ಒಂಜಿ ಎಡ್ಡೆಡ್ಡೆ ಕಾರ್ಯಗಳು ನಡತೊಂದುಂಡು. ಅಂಚನೆ ನಮ್ಮ ಕ್ಷೇತ್ರಗಳ ಪರಮ ಪೂಜ್ಯ ಸ್ವಾಮಿಲು ಬತ್ತದ ಆಶೀರ್ವಚನ ಕೊರ್ನಂಚಿತ್ನ ನಂಗೆ ಮಾರ್ಗದರ್ಶನ ಸರಿಯಾದ ಕಾಲಗತಿಕ್ಕಂದು ಯಾನ್ ಭಾವನೆ ಮಲ್ಪೆ. ದಾಯ ಪಂಡಂಡ ನಮ್ಮ ಜೀರ್ಣೋದ್ಧಾರ ಪನ್ಪುನಂಚಿತ್ನ ಒಂಜಿ ಮಲ್ಲ ಕಾರ್ಯ ಮಲ್ಪನಾಗ ಇಂಚ ನಂಗೆ ಒಂಜಿ ಎಡ್ಡೆ ರೀತಿದ ಉಪದೇಶ ಮಾರ್ಗದರ್ಶನ ತಿಕ್ಕಂಡ ನಂಗೆ ಒಂಜಿ ಬೊಲ್ಪು ತಿಕ್ಕು ಲೆಕ್ಕ ಕತ್ತಲೆ ಇತ್ನಂಚಿತ್ನ ಒಂಜಿ ಸಮಯಟು ನಂಗೆ ಒಂಜಿ ಎಲ್ಲಿ ಒಂಜಿ ಬೊಲ್ಪು ತಿಕ್ಕಂಡ್ಲ ಇಂಚ ನಂಗೆ ಇಟ್ಟು ಎಡ್ಡೆ ಎಡ್ಡೆ ರೀತಿದೆ ದುಂಬುದ ಪ್ರಯಾಣ ನಂಗೆ ಮಲ್ಪೊಲ್ಯ. ಅಂಚನೆ ಒಂಜಿ ಮಲ್ಲ ರೀತಿದ ಒಂಜಿ ಜವಾಬ್ದಾರಿ ನಮ್ಮ ಮಾತೆರ್ನ ಮಿತ್ತದ ಉಂಡು. ರೀತಿ ಆತ ನಮ್ಮ ಕೋಟೆದ ದಿವಸದ ಆ ದೇವರಿಗೆ ಇಷ್ಟಕಾನ್ಯಾಸನ ಮಲ್ತದ, ಗರ್ಭನ್ಯಾಸನ ಮಲ್ತದ, ಇನಿ ಷಡಾಧಾರನ ಮಲ್ತದ. ನೆತ್ತ ಬಗ್ಗೆ ಒಂಜಿ ರಡ್ಡು ವಿಷಯನು ಪಣೋಡು ಒಂದು ಏನು ಬಯಸುವೆ. ದಾಯ ಪಣ್ಣನಂಡ ಸ್ವಾಮಿ ಮಲ್ತದ ಕೆಣ್ಣನಂಡ ದೇವರನ ಗರ್ಭಗುಡಿನ ನಿರ್ಮಾಣ ಮಲ್ಪುಣಂಚಿತ್ನ ಒಂಜಿ ಕಾರ್ಯ. ಗರ್ಭಗುಡಿ ಪಣ್ಣನಂಡ ದೇವರನ ಪ್ರತಿಷ್ಠೆ ಮಲ್ಪುಣಂಚಿತ್ನ ಜಾಗ. ದೇವರನ ಇಡೀ ವಿಶ್ವದ ದೇವರನ ಚೈತನ್ಯ ಇತ್ತು ಅಂಡ ಬಿಂಬಡ ಕೇಂದ್ರೀಕರಣವಾದ ದೇವರನ ಆವಾಹನೆ ಮಲ್ತದ ಪೂಜೆ ಮಲ್ಪುಣಂಚಿತ್ನ ಒಂಜಿ ವ್ಯವಸ್ಥೆ ಕ್ಷೇತ್ರಡ್ ದೇವರನ ದೇವಸ್ಥಾನಡ್ ಆಪುಣಂಚಿತ್ನ ಒಂಜಿ ವ್ಯವಸ್ಥೆ. ಕ್ಷೇತ್ರ.
ಧನ್ಯವಾದಗಳು.
ಎಲ್ಲರೂ ಕೂಡ ಸಹಕಾರ ಕೊಡುವ ನಿಮಗೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯವನ್ನು ಕೊಡ್ತಾ ನಿಮಗೆಲ್ಲರೂ ಕೂಡ ಕ್ಷೇತ್ರದ ಮಂಜುನಾಥ ಸ್ವಾಮಿ ಆಶೀರ್ವಾದ ಅಂತೇಳಿ ನಾನು ಒಂದೆರಡು ಮಾತನ್ನು ಮುಗಿಸಿದ್ದೇನೆ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್. ನನ್ನ ಕಾರ್ಯ ಏನು ಅಂತಂದರೆ, ನಾನು ಬಾಯಿಯಲ್ಲಿ ಮಾತಾಡೋದಕ್ಕಿಂತ ನನ್ನ ಕೆಲಸ ಕೈಯಲ್ಲಿ ಕೆಲಸವನ್ನು ಮಾಡಬೇಕಾಗಿದೆ. ಅದನ್ನು ನೀವು ಎನಿಗೆ ನನಗೆ ಅದನ್ನು ಪ್ರಾಮಾಣಿಕವಾಗಿ ಏನೇನು ಕೆಲಸಗಳು ಎಲ್ಲಿ ಯಾವ ರೀತಿಯಲ್ಲಿ ಆಗಬೇಕು ಅದನ್ನು ಯೋಚನೆ ಮಾಡಿಕೊಂಡು ಅಳತೆಗೆ ಸರಿಯಾಗಿ ಮಾಡಬೇಕಾದಂತಹ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಅತ್ಯಂತ ಸುಂದರವಾಗಿ ಮಾಡುವಂತಹ ಪ್ರಯತ್ನವನ್ನು ಆ ದೇವರ ಪಾದಗಳಲ್ಲಿ ವಂದಿಸಿಕೊಂಡು ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ ಅಂತ ನಿಮಗೆ ಭರವಸೆಯನ್ನು ಕೊಡ್ತೇನೆ.
ಆಧಾರ ಕಾರ್ಯಕ್ರಮದ ಪ್ರಯುಕ್ತ ಧಾರ್ಮಿಕ ಸಭೆಯನ್ನ ನಡಪಾದ ಅಂಚನೆ ಆ ಧಾರ್ಮಿಕ ಸಭೆತ ಸಮಾರೋಪದ ಹಂತಕ್ಕೆ ನಮ್ಮ ವೈದ ಧಾರ್ಮಿಕ ಉಪನ್ಯಾಸ ಕೊರ್ನಂಚಿನ ಪರಮ ಪೂಜ್ಯ ಸ್ವಾಮೀಜಿಲು ಮೋಹನ್ ನಮ್ಮ ಈ ವೇದಿಕೆಯಲ್ಲಿ ಶ್ರೀ ಸ್ವಾಮೀಜಿಗಳಿಗೆ ಹೃತ್ಪೂರ್ವಕ ಧನ್ಯವಾದ.
ಎಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸಿದರು. ಆಮೇಲೆ ನಾವು ತೀರ್ಥ ಪ್ರಸಾದ ಎಲ್ಲ ಸ್ವೀಕಾರ ಮಾಡಿದ್ವಿ. ಆಮೇಲೆ ಎಲ್ಲರೂ ಕೂಡ ಊಟ ಮಾಡಲಿಕ್ಕೆ ಹೋದ್ವಿ ನಾವು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.